ಈಗ ಏನೇ ನೆರೆಹೊರೆಯ ರಾಷ್ಟ್ರಗಳ ಜೊತೆಗೆ ಸಂಬಂಧ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅದ್ರ ಡೈರೆಕ್ಟ್ ಇಂಪ್ಯಾಕ್ಟು ಅಫ್ಕೋರ್ಸ್ ಸೈನಿಕರಿಗೆ ಆಗುವಂಥದ್ದು, ಅವ್ರಿಗೆ ಬರುವಂಥ ಇನ್ಸ್ಟ್ರಕ್ಷನ್ನು, ಅಲರ್ಟ್ ಆಗೋದು, ನೀವು ಗಡಿಯನ್ನು ಕಾಯಬೇಕು 24 ಗಂಟೆ.
ನಾನು ಒಂದು ವಿಷಯ ಹೇಳ್ತೀನಿ ರೀ.
ಹಾಂ,
ಈಗ ನಮ್ಮ ನೇಬರಿಂಗ್ ಸ್ಟೇಟ್ಸ್, ನೇಬರಿಂಗ್ ಸೌತ್, ಸಾರ್ಕ್ ಅಂತ ಒಂದು ಸಮ್ಮೇಳನ ಇತ್ತು.
ಹೌದು ಹೌದು.
ಸಾರ್ಕ್ ಅಂದ್ರೆ ಇದು South Asian specific region, India, Pakistan, Bangladesh, Nepal, Bhutan ಇವೆಲ್ಲ ಕೂಡಿ ಅಟ್ಲೀಸ್ಟ್ ಒಂದು ವರ್ಷದಲ್ಲಿ ಒಂದೊಂದು ಡೆಸ್ಟಿನೇಷನ್ ಚೂಸ್ ಮಾಡ್ಕೊಂಡು ಮೀಟ್ ಮಾಡ್ತಿದ್ರು, ಇದು ಮಾಡ್ತಿದ್ರು.
ಹ್ಞೂ ಹ್ಞೂ
ಈ ಸಾರ್ಕ್ ಡಿಸ್ಬ್ಯಾಂಡ್ ಆಯಿತು.
ಹ್ಞೂ ನೋಡಿ.
ಸಾರ್ಕ್ ಡಿಸ್ಬ್ಯಾಂಡ್ ಆದ ನಂತರ ಎರಡು ದೇಶದಲ್ಲಿ ರಾಷ್ಟ್ರಪತಿ ಈ ಫ್ಲಡ್ the country, ಯಾವುದು?
ಹ್ಞೂ ಹೌದು.
ಶ್ರೀಲಂಕಾ ಮತ್ತು ಬಾಂಗ್ಲಾದೇಶ.
ಹ್ಞೂ
ಆಮೇಲೆ ಸ್ವಲ್ಪ ದೂರ ಹೋದರೆ ಇವನ್ ಅಫ್ಘಾನಿಸ್ತಾನದಾಗ ಅದೇ ಸಿಚುವೇಶನ್ ಆಯ್ತು. But Afghanistan let us not count, ಯಾಕಂದ್ರೆ ಅದು ದೂರ ಇದೆ, it is not immediate ಬಾರ್ಡರ್ದಲ್ಲಿ.
ಹ್ಞೂ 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 ಹ್ಞೂ
ಈ ಥರ ಆದರೆ ಆಮೇಲೆ ನೇಪಾಲ್ ಕೂಡ relations because of several reasons ನಮ್ಮ ನೇಬರಿಂಗ್ ರಿಲೇಷನ್ಸ್ ಸರಿ ಇಲ್ಲ.
ಹ್ಞೂ ಹ್ಞೂ
ಬಾಂಗ್ಲಾದೇಶ ಒಂದು ನಮಗೆ ಕ್ಲೋಸ್ ಆಗಿ ಏನಪ್ಪ ಅಂದರೆ, if they don't support they will not interfere also, ಒಂಥರ ಸ್ಟೇಲ್ಮೇಟ್ ಥರ ಇತ್ತು.
ಹ್ಞೂ ಓಕೆ.
ಈಗಿನ ಕಂಡೀಷನ್ ನೋಡಿದರೆ ಅಲ್ಲಿ ಬಂದಂಥ ರೆಜಿಮು ಒಂದು ಕ್ವಶನ್ ಮಾಡೋದು ಏನಪ್ಪ ಅಂತಂದ್ರೆ, ಇಲ್ಲಿಂದ ಓಡಿರೋ president, she is taking a political asylum in your country ಅಂತ.
ಹ್ಞೂ ಹ್ಞೂ BJP ನೇತೃತ್ವದಲ್ಲಿ ದೇಶ ಹೆಂಗಿತ್ತು, ಕಾಂಗ್ರೆಸ್ ನೇತೃತ್ವದಲ್ಲಿ ದೇಶ ಹೆಂಗಿತ್ತು? BJP ನೇತೃತ್ವದಲ್ಲಿ ಸೇನಾ ಅಧಿಕಾರಿಗಳನ್ನ ಹೆಂಗೆ ನೋಡ್ಕೊಳ್ತಾ ಇದ್ರು ಅಥವಾ ಸೇನೆಯನ್ನು ಹೆಂಗೆ ನೋಡ್ಕೊಳ್ತಾ ಇದ್ರು, ಕಾಂಗ್ರೆಸ್ ನೇತೃತ್ವದಲ್ಲಿ ಸೇನೆಯನ್ನು ಹೆಂಗೆ ನೋಡ್ಕೊಳ್ತಾ ಇದ್ರು? ಈ ಕಂಪ್ಯಾರಿಸನ್ಗೆ ಉತ್ತರ?
ಕಂಪ್ಯಾರಿಸನ್ನು ಇದು ಎಲ್ಲ ಆಲ್ಮೋಸ್ಟ್ ಸೇಮು. ಸೇನಾದಲ್ಲಿ ಜಾಸ್ತಿ, ಯಾಕಂದ್ರೆ ನಮ್ಮ ಸೇನಾ ಅಪೊಲಿಟಿಕಲ್.
ಹ್ಮ್ ಹ್ಮ್ ಹ್ಮ್
ಅಪೊಲಿಟಿಕಲ್ ಅಂತಂದ್ರೆ ಪೊಲಿಟಿಕ್ಸ್ ಇದರಲ್ಲಿ ಇನ್ವಾಲ್ವ್ಮೆಂಟು ಇಲ್ಲ, ಮತ್ತು ಆ ಕಡೆ ಬಯಸನ್ನು ತೋರಿಸೋದಿಲ್ಲ.
ಇಲ್ವೇ ಇಲ್ಲ, ಹಾಂ ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ಹೇಳ್ಬೇಕಂತಂದರೆ we should not be aligning to any political equations.
correct. ಹ್ಞೂ
Congress regime ಇದು ಮಾಡಿದರೆ ನೀವು ತಿಳ್ಕೊರಿ, ಮೂರು ಯುದ್ಧ ಅದು.
ಹ್ಞೂ
ಯಾವುದು? 48ದಲ್ಲಿ, 1948ದಲ್ಲಿ ಒಂದು ಯುದ್ಧ ಆಯಿತು, 1965ದಲ್ಲಿ ಒಂದು ಯುದ್ಧ ಆಯಿತು, 1971ದಲ್ಲಿ ಯುದ್ಧ ಆಯಿತು.
ಹ್ಞೂ
ಇವು ತ್ರೀ ಸ್ಪೆಸಿಫಿಕ್ ಇದ್ದವು ಪಾಕಿಸ್ತಾನ ಜೊತೆಗೆ.
ಹ್ಞೂ ಹ್ಞೂ ಹ್ಞೂ
ಇವು ಕಾಂಗ್ರೆಸ್ ರೆಜಿಮ್ದಲ್ಲಿ ಆದವು. BJP ರೆಜಿಮ್ದಲ್ಲಿ ಏನಾಯಿತು?
ಹ್ಞೂ ಹ್ಞೂ
ಪಾರ್ಲಿಮೆಂಟ್ ಮೇಲೆ ಅಟ್ಯಾಕ್ ಆಯಿತು. ಅಂದ್ರೆ ಆ ಟೈಮ್ದಲ್ಲಿ ಒಂದು ಒಳ್ಳೆ ಅಪರ್ಚುನಿಟಿ ಇತ್ತು ಪಾಕಿಸ್ತಾನಕ್ಕೆ ಪಾಠ ಕಲಿಸೋದು.
ಹ್ಞೂ ಹ್ಞೂ
ಆ ಅಪರ್ಚುನಿಟಿ ನಾವು ಕಳ್ಕೊಂಡಿವಿ. ಯಾಕಂದ್ರೆ ಆ ಟೈಮ್ದಲ್ಲಿ ಅಟ್ಲೀಸ್ಟ್ ಒಂದು 9 months to 1 year ಎಲ್ಲ ಕಂಪ್ಲೀಟ್ ಫೋರ್ಸ್ ಬಾರ್ಡ್ರದಲ್ಲಿತ್ತು.
ಹ್ಞೂ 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 ಹ್ಞೂ
ಅಂದರೆ ಆ ಟೈಮ್ದಲ್ಲಿ ಏನಾದರೂ ಅಗ್ರೆಷನ್ ತೋರಿಸಿದ್ರೆ ಯಾರು ಇಂಟರ್ನ್ಯಾಷನಲ್ ಕಮ್ಯುನಿಟಿ ವಾಜಪೇಯಿಗೆ ಇದ್ದಷ್ಟು ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹೌದೌದು ಹೌದು.
ಸೊ ಆ ಟೈಮ್ದಲ್ಲಿ ಏನಾದರೂ ನಾವು ಈ ಫೆಸಿಲಿಟಿ, ಅದು ಒಂದು ಅಪಾರ್ಚುನಿಟಿ ಯೂಸ್ ಮಾಡಿದ್ದು ಅಂದರೆ ಇದಾಗ್ತಿದ್ದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆಲ್ಲ ಪ್ರೂಫ್ಸ್ ಇದ್ದವು, ಪ್ರೂಫ್ಸ್ ಎಲ್ಲ ಕೊಟ್ಟಿವಿ ನಾವು.
ಹ್ಞೂ
ಲಷ್ಕರ್ ಎ ತೊಯ್ಬದ ಇನ್ವಾಲ್ವ್ಮೆಂಟ್ ಇದರಲ್ಲಿ ಇದೆ.
ಹ್ಞೂ
ಮೊದಲು ಹೇಳಿದ್ರು ಅಜ್ಮಲ್ ಕಸಾಬ್ ಒಂದು ಸೋಲ್ ಏನಪ್ಪ ಅಂತಂದ್ರೆ ಟೆರರಿಸ್ಟ್ ಕ್ಯಾಪ್ಚರ್ ಆದಾಗ ಇವ್ ನಮ್ಮವನ ಅಲ್ಲ ಅಂತಂತಂದರು.
ಹ್ಞೂ ಹ್ಞೂ
ಆಗ ಅವನು ಅಜ್ಮಲ್ ಕಸಾಬ್ನ ವಿಲೇಜ್ದಲ್ಲಿ ಹೋಗಿ ಇಂಟರ್ವ್ಯೂ ಮಾಡಿಕೊಂಡು ಅದೇ ಹಳ್ಳಿಯವನು ಅಂತ ತಿಕ್ಕೊಂಡು ಒಂದು ಪ್ರೂಫ್ಸ್ ಹಾಕಿ ಕೊಟ್ಟಿವಿ.
ಹ್ಞೂ ಹ್ಞೂ
ಅಂದರೆ ಈ ಪ್ರೂಫ್ ಕೊಟ್ಟರೆ ಏನಾಗ್ತದೆ ಅಂತಂದರೆ ಇಂಟರ್ನ್ಯಾಷನಲ್ ಕಮ್ಯುನಿಟಿ ಕನ್ವಿನ್ಸ್ ಆಗ್ತದೆ.
ಹ್ಞೂ ಕರೆಕ್ಟ್.
ಆ್ಯಕ್ಚುಲಿ ಏನಂತಂದರೆ they become sympathetic to you.
ಸಾಕ್ಷಿ ಸತ್ಯ ಹೇಳುತ್ತೆ.
ಸಾಕ್ಷಿ ಸತ್ಯ ಹೇಳುತ್ತದೆ.
ಹ್ಞೂ
ಇನ್ನೊಂದು ವಿಷಯ, ಇವರು ಸತ್ತ ಇವರು ಪ್ರೂಫ್ ಯಾಕೆ ಕೊಡೋದಿಲ್ಲ ಅಂತಂದರೆ ಅದಕ್ಕೂ ರೀಸನ್ ಇದೆ. ಈ ನಿಮ್ಗೆ ಎಷ್ಟು ಪ್ರೂಫ್ ಕೊಟ್ಟರು ನೀವು ಬಿಲೀವ್ ಮಾಡೋದಿಲ್ಲ. So why we should waste time on giving you proof?
Correct. Hmm hmm hmm
ಈಗ ನಿಮ್ಮ ಮನೆಯಲ್ಲಿ ಕಳ್ತನ ಮಾಡೋಕ್ಕೆ ಒಬ್ಬ ಕಳ್ಳ ಬಂದಿದ್ದಂತಂದರೆ ನೀನು ಎಷ್ಟು ಕಳ್ಳತನ ಮಾಡಿದಂತ ಪ್ರೂಫ್ ಕೇಳೋದೇ ಬೇಕಾಗಿಲ್ಲ.
ಹ್ಮ್
He has entered in this thing, you don't require a proof.
hmm
You have to hit him directly, you have to cut him directly.
hmm Hmm ಹ್ಮ್
ಅದನ್ನು ಒಂದು ಇದಿರ್ತದೆ. ಬಟ್ ಇಂಟರ್ನ್ಯಾಷನಲ್ ಕಮ್ಯುನಿಟಿ ಏನೋ ಭಾಳ ಡೈನಮಿಕ್ ಇದೆ ಅದು.
ಹ್ಮ್ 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 ಹ್ಮ್
ಇದು ಏನಂತಂದ್ರೆ ಒಂದು ಸೇಯಿಂಗ್ ಇದೆ, if you have a good foreign minister, then you don't require a defence minister ಅಂತ.
hmm ಓ ಸೂಪರ್.
ಹಾಂ, ಅಂದರೆ ಅವು ಅಷ್ಟು ಫೈನ್ ಫಾರಿನ್ ಇಶ್ಯೂಸ್ ಹ್ಯಾಂಡಲ್ ಮಾಡ್ತಾರೆ.
ಹ್ಮ್.